ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 33. ಆತಂಕ, ಆವೇಗ, ವೇದನೆ ಅವನ ಮುಖದಲ್ಲಿತ್ತು. ಸದ್ಯ ನಿಂಗೆ ಈಗಲಾದರೂ ನನ್ನ ಕಷ್ಟ ಅರ್ಥ ಆಯ್ತಲ್ಲ, ಎಲ್ಲರಿಗೂ ನನ್ನ ತಪ್ಪೇ ಕಾಣಿಸೋದು ಹೇಳಿದಳು ದಿಶಾ. ಸಾರಿ ಅಂತ ನಾನಾಗಲೇ ಹೇಳಿದ್ನಲ್ಲ, ಇನ್ನು ನಿನ್ನ ಮುನಿಸು ಇಳಿದಿಲ್ಲ ಅಂದರೆ ನನ್ನ ಕೆನ್ನೆಗೆ ಎರಡು ಕೊಟ್ಬಿಡು, ಆದರೆ ಯಾವತ್ತೂ ನನ್ನ ದೂರ ಮಾಡಬೇಡ, ನನಗೆ ಸಹಿಸೋಕೆ ಆಗಲ್ಲ ಚಿನ್ನ ಎಂದು ಹೇಳಿದ. ಸದ್ಯಕ್ಕೆ ದಿಯಾ ಇಶಾನ್ನ ಉರಿನೋಟದಿಂದ ಪಾರಾಗಿದ್ದಳು. ಈಗ ಇಶಾನ್ನ ಮುಖ ಗಂಭೀರವಾಗಿತ್ತು. ಆದರೆ ಅವರಿಂದ ವಿಷಯ ಮುಚ್ಚಿಟ್ಟಿದ್ದಕ್ಕಾಗಿ ತನ್ನ ಮೇಲೆ ಮುನಿಸಿಕೊಂಡಿದ್ದಾನೆ ಎಂದು ದಿಯಾಗೆ ಅರಿವಾಗಿತ್ತು. ಇನ್ನು ಅವನನ್ನು ಎದುರಿಸಲು ಸಿದ್ಧಗೊಳ್ಳಬೇಕಾಗಿತ್ತು ದಿಯಾ. ದಿಯಾ ಒಂಟಿಯಾಗಿ ಇಲ್ಲಿ ಸಿಕ್ಕಿಹಾಕಿಕೊಳ್ಳುವ ಪರಿಸ್ಥಿತಿಯಿಂದ ಪಾರಾಗಿದ್ದಳು. ನೀವು ನಮಗಿಂತ ತುಂಬ ಮೊದಲೇ ಹೊರಟ್ರಲ್ಲ, ಆದರೂ ಬರೋದು ಇಷ್ಟು ಲೇಟ್ ಆಯ್ತಲ್ಲ, ಟ್ರಾಫಿಕ್ ಜಾಸ್ತಿ ಇತ್ತಾ ಎಂದು ಪ್ರಶ್ನಿಸಿದರು ದಿವಾಕರ್. ಇಶಾನ್ ಮೆಡಿಕಲ್ ಶಾಪ್ಗೆ ಹೋಗಿರುವ ವಿಚಾರ ತಿಳಿಸಿದರೆ ತಾಯಿ ಆತಂಕಕ್ಕೊಳಗಾಗುತ್ತಾರೆ. ಬಳಿಕ ಯಾಕೆ, ಏನು, ಎತ್ತ ಎಂಬ ಪ್ರಶ್ನೆಗಳ ಸುರಿಮಳೆ ಬಂದೇ ಬರುತ್ತದೆ ಎಂದು ಗೊತ್ತಿರುವ ದಿಯಾ ತಕ್ಷಣವೇ ತಾನೇ ಉತ್ತರಿಸಿದ್ದಳು. ಪಪ್ಪ, ಅದು ನಮಗೆ ದಾರಿಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ಸ್ವಲ್ಪ ತಡ ಆಗೋಯ್ತು. ಟ್ರಾಫಿಕ್ ಏನು ಅಷ್ಟೊಂದು ಜಾಸ್ತಿ ಇರಲಿಲ್ಲ. ಅಂದರೆ ಇವಳು ಅವಳ ಮನೆಯವರಿಂದಲೂ ವಿಷಯ ಮರೆಮಾಚುತ್ತಿದ್ದಾಳೆ ಎಂದು ಅರಿವಾಯಿತು ಇಶಾನ್ಗೆ. ಎಲ್ಲರ ಮುಂದೆ ಅವನು ಕೂಡ ಏನೂ ಹೇಳಲು ಹೋಗಲಿಲ್ಲ. ಸದ್ಯ ಬದುಕಿಕೊಂಡೆ ಎನಿಸಿದ ದಿಯಾ ಕಣ್ಣಿನಲ್ಲೇ ಅವನಿಗೆ ಕೃತಜ್ಞತೆ ಹೇಳಿದಳು. ಮನೆಯವರೆಲ್ಲರಿಂದಲೂ ಈ ವಿಷಯವನ್ನು ಮರೆಮಾಚುತ್ತಿದ್ದಾಳೆಂದರೆ ಯಾಕಾಗಿ ಅರ್ಥವಾಗುತ್ತಿಲ್ಲ ಇಶಾನ್ಗೆ. ಈಗ ಅವನ ಮನಸ್ಸಿನ ನೆಮ್ಮದಿ ಹಾಳಾಗಿತ್ತು. ಅದೇ ವಿಚಾರದ ಬಗ್ಗೆ ಯೋಚಿಸುತ್ತಾ ಇದ್ದ ಇಶಾನ್. ಅವಳ ಶೀಲದ ಬಗ್ಗೆ ಅವನಿಗೇನೂ ಸಂಶಯವಿರಲಿಲ್ಲ. ಆದರೆ ಅವಳ ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗಿ ಅವಳು ಅದನ್ನು ಮನೆಯವರೊಂದಿಗೆ ಮಾತ್ರವಲ್ಲ ತನ್ನ ಬಳಿ ಹೇಳಿಕೊಳ್ಳಲು ಸಂಕೋಚ ಪಡುತ್ತಿರಬಹುದೇ? ವೈದ್ಯರ ಬಳಿ ಹೇಳಿಕೊಳ್ಳಲು, ಗೈನಕಾಲಜಿಸ್ಟ್ ಬಳಿ ಹೋಗಲು, ಅವರ ಬಳಿ ತಪಾಸಣೆ ಮಾಡಿಸಿಕೊಳ್ಳಲು ಸಂಕೋಚಪಟ್ಟುಕೊಳ್ಳುತ್ತಿದ್ದಾಳಾ? ಇದೆಲ್ಲ ತುಂಬ ಸೂಕ್ಷ್ಮವಾದ ವಿಚಾರಗಳು. ಎಲ್ಲರ ಮುಂದೆ ಕೇಳುವಂತಿಲ್ಲ. ಏಕಾಂತದಲ್ಲಿ ಕೇಳಬೇಕು. ಆದರೆ ಈಗ ಅಂತಹ ಏಕಾಂತ ಅವನಿಗೆ ಸಿಕ್ಕಿರಲಿಲ್ಲ. ಅದಕ್ಕಾಗಿ ಕಾಯುತ್ತಿದ್ದಾನೆ ಇಶಾನ್. ನೋಡಲು ಮೇಲ್ಮುಖವಾಗಿ ಅವಳು ಆರೋಗ್ಯವಂತವಾಗಿರುವಂತೆ ಕಾಣಿಸಿತು ಇಶಾನ್ ಕಣ್ಣುಗಳಿಗೆ. ಬಳಿಕ ಅವರೆಲ್ಲರೂ ಮನೆಯೊಳಗೆ ಹೋಗಿದ್ದರು. ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡ ಬಳಿಕ ಎಲ್ಲರೂ ರಾತ್ರಿಯ ಫಂಕ್ಷನ್ಗೆ ಹೊರಡುವ ತಯಾರಿಯಲ್ಲಿದ್ದರು. ದಿಶಾ ಬೇಗ ಮನೆಗೆ ಬಂದಿದ್ದಳಲ್ಲ, ವಿಶ್ರಮಿಸಿಕೊಂಡಿದ್ದರಿಂದ ಅವಳ ಆಯಾಸ ಸ್ವಲ್ಪ ಕಡಿಮೆಯಾಗಿತ್ತು. ಅವಳು ನಿಹಾಲ್ನ ಮೇಲೆ ಮುನಿಸಿಕೊಂಡಿದ್ದರಿಂದ ಅವನಿಂದ ಅಂತರ ಕಾಪಾಡಿಕೊಂಡಿದ್ದಳು. ಆದ್ದರಿಂದ ಅವನಿಗೆ ಯಾವ ವಿಷಯವೂ ಗೊತ್ತಿರಲಿಲ್ಲ. ಸಮಯ ಸಾಧಿಸಿ ತನ್ನ ಹ್ಯಾಂಡ್ಬ್ಯಾಗ್ನಲ್ಲಿ ಇಟ್ಟುಕೊಂಡಿದ್ದ ದಿಶಾ ಹೇಳಿದ್ದ ಐಟಮನ್ನು ಯಾರಿಗೂ ಗೊತ್ತಾಗದಂತೆ ಅವಳಿಗೆ ತಲುಪಿಸುವ ಉದ್ದೇಶದಿಂದ ದಿಶಾಳ ರೂಮ್ಗೆ ಹೋಗಿ ಅವಳ ಕೈಗೆ ಕೊಟ್ಟಿದ್ದಳು ದಿಯಾ. ಸದ್ಯ ಯಾರಿಗೂ ಗೊತ್ತಾಗದ ಹಾಗೆ ತಂದಿಯಲ್ಲ, ನೀನು ಮಾಡಿರೋ ಉಪಕಾರವನ್ನು ಯಾವತ್ತೂ ಮರೆಯೋದಿಲ್ಲ the. Thank you so much ಕಣೆ. ನೀನು ಮಾಡಿರೋ ಉಪಕಾರಕ್ಕೆ ನಿನ್ನ ತಬ್ಕೊಂಡು ಕಿಸ್ ಮಾಡೋಣ ಅಂತ ಅನ್ನಿಸ್ತೆ.
ಆದ್ರೆ ನಿಂಗೀಗ ನಾನು ಕೊಡೋ ಕಿಸ್ಗಿಂತ ಸಿಹಿಯಾಗಿರೋ ಬಿಸಿ ಬಿಸಿ ಮುತ್ತು ಬೇಕು ಅನ್ನಿಸಿರ್ಬಹುದು. ಹೋಗಿ ಇಶಾನ್ ಭಾವನ ಹತ್ರ ಇಸ್ಕೋ ಎಂದು ಅವಳನ್ನು ರೇಗಿಸಿದಳು ದಿಶಾ. ದಿಯಾಳ ಮುಖ ರಂಗೇರಿದರೂ ಬಾಯಿ ಮಾತ್ರ ಸುಮ್ಮನಿರಲಿಲ್ಲ. ಬಾಯಲ್ಲಿ ನನ್ಹತ್ರ ಹೀಗೆ ಹೇಳ್ತೀಯಾ ಅಂದ್ರೆ ಅದು ಅಮ್ಮಾವ್ರ ಸ್ವಂತ ಅನುಭವ ಇರ್ಬೇಕು. ನಿಂಗೂ ನಿಮ್ಮ ಹುಡುಗನ ಜ್ಞಾಪಕ ಬಂತೇನೋ, ಅದನ್ನು ನೀನು ಬಾಯಿ ಬಿಟ್ಟು ಹೇಳ್ಬೇಕು ಅಂತ ಇಲ್ಲ ನಂಗೆ ಅರ್ಥ ಆಗುತ್ತೆ. ನೀನು ನನ್ಹತ್ರ ನಿಹಾಲ್ನ ಇಲ್ಲಿಗೆ ಕಳುಹಿಸಿಕೊಡು ಅಂತ ಇಂಡೈರೆಕ್ಟ್ ಆಗಿ ಸಿಗ್ನಲ್ ಕೊಡ್ತಾ ಇದ್ದೀಯಾ. ಪಾಪ ಅವನು ಆಗಿಂದ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದ್ದಾನೆ, ತುಂಬಾ ಬಾಯಾರ್ಬಿಟ್ಟಿದ್ದಾನಂತೆ. ನಿಹಾಲ್ ಹೆಂಡ್ತಿಯಿಂದ ಸಿಹಿಯಾಗಿ ಏನಾದ್ರೂ ಸಿಗುತ್ತೇನೋ ಅಂತ ಆಗಿಂದ ಕಾಯ್ತಾ ಇದ್ದ. ನೀನು ಅವನ ರೂಮ್ನೊಳಗೆ ಸೇರಿಸಿಕೊಳ್ಳಲಿಲ್ಲವಂತೆ. ಪಾಪ ಅವನ ಮುಖ ನೋಡೋಕಾಗ್ತಿಲ್ಲ ಕಣೇ. ಈಗ ನಿಜವಾಗ್ಲೂ ಇಲ್ಲಿ ಇರ್ಬೇಕಾಗಿರೋದು ನಾನಲ್ಲ, ಅವನು. ನಾನು ಈಗಲೇ ಹೊರಗೆ ಹೋಗಿ ಅವನನ್ನ ಈ ಕ್ಷಣನೇ ಅರ್ಜೆಂಟಾಗಿ ಕಳಿಸಿಕೊಡ್ಬೇಕಾಗಿದೆ. I think ಅಮ್ಮಾವ್ರು ಕೊಡೋ ಸಿಹಿ ಸುದ್ದಿ ಕೇಳಿದಾಗ ಅವನು ತುಂಬ ಖುಷಿಯಾಗ್ತಾನೆ. ನೀನು ಟೆಸ್ಟ್ ಮಾಡಿ ನೋಡು, ಸಿಹಿ ಸುದ್ದಿನೇ ಆಗಿರ್ಲಿ. ಆಲ್ the best, ಇಬ್ಬರೂ ಎಂಜಾಯ್ ಮಾಡಿ ಎಂದು ದಿಯಾ ಶುಭ ಹಾರೈಸಿದಾಗ ದಿಯಾ ಬೇಸರದಿಂದಲೇ ಹೇಳಿದಳು, ಬೇಡಪ್ಪ ಮಹಾತಾಯಿ, ನೀನೀಗ ನಿಹಾಲ್ನ ಇಲ್ಲಿಗೆ ಕಳುಹಿಸಿಕೊಡ್ಬೇಡ. ಅವನೀಗ ನನ್ನಿಂದ ದೂರ ಇದ್ರೆ ನಾನು ಸೇಫ್ ಆಗಿರ್ತೀನಿ. ಅವನ ಹತ್ರ ಏನೂ ಹೇಳಲ್ಲ ಅಂತ ನಂಗೆ ಮಾತು ಕೊಟ್ಟಿದ್ದೀಯಾ ಅನ್ನೋದು ಜ್ಞಾಪಕದಲ್ಲಿ ಇದೆ ತಾನೆ ಎಂದು ಹೇಳಿದಾಗ ಅದಕ್ಕೆ ಸಮ್ಮತಿಸಿದ ದಿಯಾ ಅಲ್ಲಿಂದ ಹೊರಟು ಹೋಗಿದ್ದಳು. ದಿಶಾ ನಿಹಾಲ್ನ ಕಳಿಸಬೇಡ ಎಂದು ಹೇಳಿದ್ದರೂ ದಿಯಾ ಹೊರಟು ಹೋಗುತ್ತಿದ್ದಂತೆಯೇ ನಿಹಾಲ್ ಅದಾಗಲೇ ಅವಳ ರೂಮ್ನ ಬಳಿ ಬಂದಾಗಿತ್ತು. ನಿಹಾಲ್ ಆಗಿನಿಂದಲೇ ಪತ್ನಿ ಅವಳಾಗಿಯೇ ತನ್ನ ಬಳಿ ಬಂದು ಮಾತಾಡಿಸಲಿ ಎಂದು ಕಾಯುತ್ತಿದ್ದ. ಈಗ 2 ದಿನಗಳ ಹಿಂದೆ ನಿಹಾಲ್ ಯಾವುದೋ ಪಾರ್ಟಿಗೆ ಅವಳನ್ನು ಕರೆದಿದ್ದ. ಅದಕ್ಕವಳು ಅನಾರೋಗ್ಯದ ನೆಪವೊಡ್ಡಿ ಅವನೊಂದಿಗೆ ಹೋಗಿರಲಿಲ್ಲ. ಅಲ್ಲಿಗೆ ಬಂದ ಅವನ ಗೆಳೆಯರೆಲ್ಲ ತಮ್ಮ ಪತ್ನಿಯರೊಂದಿಗೆ ಮೆರೆಯುತ್ತಿರುವುದನ್ನು ನೋಡಿ ಅವನು ತುಂಬಾ ಅಸಮಾಧಾನಗೊಂಡಿದ್ದ. ಆದರೆ ಅತ್ತೆಯಿಂದ ವಿಷಯ ತಿಳಿದ ಅವನು ದಿಶಾ ತನ್ನೊಂದಿಗೆ ನಾಟಕವಾಡುತ್ತಿಲ್ಲ, ಇತ್ತೀಚೆಗೆ ಏಕೋ ನಿಜವಾಗಿಯೂ ಅವಳಿಗೆ ಮೈ ಸರಿಯಿಲ್ಲ, ಆದ್ದರಿಂದ ಅವಳು ಪೂಜೆಗೆ ಲೇಟಾಗಿ ಬಂದಿದ್ದಾಳೆ ಎಂದವನಿಗೆ ಆಮೇಲೆ ತಿಳಿದಿತ್ತು. ಅವಳು ಬೇಕೆಂದೇ ತನ್ನನ್ನು ದೂರ ಮಾಡುತ್ತಿಲ್ಲ ಎಂದು ಅರಿವಾದಾಗ ಅವನಿಗೂ ತನ್ನ ತಪ್ಪಿನ ಅರಿವಾಗಿ ಅವಳ ಬಳಿ ಕ್ಷಮೆ ಯಾಚಿಸಲೆಂದೇ ಅವನು ಅವಳ ರೂಮ್ನ ಬಳಿ ಬಂದಿದ್ದ. ರೂಮ್ನ ಹೊರಗೆ ನಿಂತುಕೊಂಡೇ ನಿಹಾಲ್ ಹೇಳಿದ, ಮೇಮ್ ಸಾಹಬ್ ಒಳಗೆ ಬರಬಹುದಾ? ಅವಳ ಪರ್ಮಿಷನ್ಗಾಗಿ ಕೇಳಿದ್ದ. ಅವಳಿಗೆ ಅವನನ್ನು ಎದುರುಗೊಳ್ಳಲು ಸಹನೆಯಿರಲಿಲ್ಲ. ಹಾಸಿಗೆಯನ್ನೊರಗಿ ಹಾಗೆಯೇ ಕುಳಿತಳು. ಅವಳಿಂದ ಎಸ್ ಅಥವಾ ನೋ ಯಾವ ಉತ್ತರವೂ ಬಂದಿರಲಿಲ್ಲವಲ್ಲ. ನಿಹಾಲ್ ಒಳಗೆ ಬಂದಿದ್ದ. ಹೆಂಡತಿಯ ಮುಖ ನೋಡುತ್ತಲೇ ಅವಳಿಗೆ ಕೋಪ ಬಂದಿದೆಯೆಂದು ಅವನಿಗೆ ಅರಿವಾಗಿತ್ತು. ತುಂಬಿದ ರಸಪೂರಿಯಂತಿದ್ದ ಅವಳು ಇಂದು ಬಾಡಿದ ಹೂವಿನಂತೆ ಕಾಣಿಸಿದಳು ಅವನ ಕಣ್ಣಿಗೆ. ಅವಳತ್ತ ಅಕ್ಕರೆಯಿಂದ ನೋಡಿದ ನಿಹಾಲ್ ಅವಳ ಕ್ಷಮೆ ಯಾಚಿಸಿದ್ದ. ಸಾರಿ ದಿಶು, ನೀನು ಸುಳ್ಳು ಹೇಳ್ತೀಯಾ, ಫಂಕ್ಷನ್ಗೆ ಬರೋಕೆ ತಪ್ಪಿಸ್ಕೋತೀಯಾ ಅಂತ ಅಂದ್ಕೊಂಡು ನಿನ್ಮೇಲೆ ರೇಗಿಬಿಟ್ಟಿದ್ದೆ. ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ಳೋದು ಸರೀನಾ ಚಿನ್ನ? ನೀನು ನನ್ನ ದೂರ ಇಟ್ರೆ ನಾನು ಹೇಗೆ ಬದುಕಿರ್ಲಿ ಎಂದು ಅವಳ ಬಳಿ ಕೇಳಿದ್ದ. ಆಗ ಅವಳು, ಹೌದಪ್ಪ, ನಾನು ಯಾವಾಗಲೂ ಸುಳ್ಳು ಹೇಳುವವಳು, ನೀನು ಮಾತ್ರ ಸತ್ಯವಂತರ ಮೊಮ್ಮಗ ಅವಳು ಖಾರವಾಗಿಯೇ ಹೇಳಿದಳು. ಅವನು ಅವಳಿಗೆ ಒರಗಿ ಕುಳಿತು ಅವಳ ಭುಜದ ಸುತ್ತ ಕೈಹಾಕಿ ಮೆಲುದನಿಯಲ್ಲಿ ಹೇಳಿದ, ದಿಶು, ಒಂದ್ಸಲ ನನ್ನ ಪೊಸಿಷನ್ನಲ್ಲಿ ಇದ್ದು ನೋಡು. ನನ್ನ ಪೊಸಿಷನ್ನಲ್ಲಿ ನೀನಿದ್ರೂ ಹಾಗನ್ನಿಸ್ತಾ ಇತ್ತು. ಮೊದ್ಲೆಲ್ಲ ನಾನು ಕರ್ದಲ್ಲಿಗೆ ಪಾರ್ಟಿಗಳಿಗೆಲ್ಲ ತುಂಬಾ ಉತ್ಸಾಹದಿಂದ ಬರ್ತಾ ಇದ್ದೆ. ಮೊನ್ನೆ ಅಪರೂಪಕ್ಕೆ ನನ್ನ ಹಳೇ ದೋಸ್ತ್ಗಳೆಲ್ಲ ಸೇರ್ಕೊಂಡು ನಾವು ಬೆಂಗಳೂರಿಗೆ ಬಂದಿದ್ದಕ್ಕಾಗಿ ನಮಗೋಸ್ಕರಾನೇ ಪಾರ್ಟಿ ಅರೇಂಜ್ ಮಾಡಿದ್ರು. ಎಲ್ಲರೂ ಅವರವರ ಹೆಂಡ್ತಿ ಜೊತೆ ಬರೋದು ಅಂತ ಮಾತಾಗಿತ್ತು. ಅದಕ್ಕಾಗಿ ನಾನು ನಿನ್ಹತ್ರ ಬರೋಕೆ ಹೇಳಿದ್ದು. ಇಷ್ಟು ಗುಡ್ ಲುಕಿಂಗ್, ಇಂಟೆಲಿಜೆಂಟ್ ಹೆಂಡ್ತೀನ ಇಟ್ಕೊಂಡು ನಾನು ಒಂಟಿಯಾಗಿ ಹೋಗ್ಬೇಕಾಗಿ ಬಂತಲ್ಲ. ಗುಡ್ ಫಾರ್ ನಥಿಂಗ್ ಆಗಿರೋ, ಅಂದ್ರೆ ಕೆಲಸಕ್ಕೆ ಬಾರದ ಆ ಹೆಂಗಸರು ಮಜಾ ಮಾಡ್ಕೊಂಡು ಓಡಾಡ್ತಾ ಇದ್ರೆ ನಂಗೆ ಹೊಟ್ಟೆ ಉರಿದು ಹೋಗಲ್ವಾ? ನಾನಂದು ನಿನ್ನ ಅದೆಷ್ಟು ಜ್ಞಾಪಿಸ್ಕೊಂಡೆ ಅಂತ ನಿಂಗೇನಾದ್ರೂ ಗೊತ್ತಾ? ನೀನಿಲ್ಲದ ಪಾರ್ಟಿ ನಂಗೆ ಪಾರ್ಟಿ ಅಂತಾನೇ ಅನ್ನಿಸಿರ್ಲಿಲ್ಲ. ಪಾರ್ಟಿಯಲ್ಲಿ ಯಾವುದೇ ಮಜಾನೂ ಇರ್ಲಿಲ್ಲ. ನಿನ್ನ ಹೆಂಡ್ತಿ ತುಂಬಾ ಚೆನ್ನಾಗಿದ್ದಾಳೆ, ಮುದ್ದಾಗಿದ್ದಾಳೆ ಅಂತ ಎಲ್ಲರೂ ಹೇಳಿದಾಗ ನಂಗೆಷ್ಟು ಖುಷಿಯಾಗುತ್ತೆ ಗೊತ್ತಾ? ನಿನ್ನ ಮೆರೆಸೋಕೆ ನಂಗಿಷ್ಟ ಎಂದವನು ಹೇಳಿದಾಗ ಅವನಿಗೆ ತನ್ನ ಮೇಲಿದ್ದ ಪ್ರೀತಿಯ ಅರಿವಾಗಿ ದಿಶಾಳ ಕಣ್ಣುಗಳು ಹನಿಗೂಡಿದ್ದವು. ಈಗ ಅವಳಿಗೂ ನಿಹಾಲ್ನ ಕಾರಣ ಅರ್ಥವಾಗಿತ್ತು. ಅವಳಿಗೂ ಮೊನ್ನೆ ಪಾರ್ಟಿಗೆ ಹೋಗುವ ಆಸಕ್ತಿ ಇತ್ತು. ಆದರೆ ಅಲ್ಲಿ ಹೋದಾಗ ತನಗೇನಾದರೂ ಆದರೆ, ಅಂದರೆ ಎಲ್ಲರ ಮುಂದೆ ವಾಂತಿಯಾದರೆ ತಾನು ನಗೆಪಾಟಲಿಗೆ ಒಳಗಾಗುವುದಿಲ್ಲವೇ? ತನ್ನ ಅಸಹಾಯಕ ಪರಿಸ್ಥಿತಿಯನ್ನು ಅವರ ಮುಂದೆ ಹೇಳಿಕೊಳ್ಳಲು ಸಾಧ್ಯವೇ ಇಲ್ಲವಲ್ಲ. ಅವಳ ಕಣ್ಣೀರು ಕಾಣುತ್ತಲೇ ಅವನು ಅಧೀರನಾದ. ಯಾಕ್ ಚಿನ್ನ ಅಳ್ತಾ ಇದ್ದೀಯಾ? ಮುಸ್ಸಂಜೆ ಹೊತ್ತು ಹೆಣ್ಮಕ್ಕಳು ಕಣ್ಣೀರು ಹಾಕ್ಬಾರ್ದು. ಅದು ಮನೇಗೆ ಶ್ರೇಯಸ್ಕರವಲ್ಲ ಅಂತ ನಮ್ಮ ಅಮ್ಮ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಅಳ್ಬೇಡ ಚಿನ್ನ, ನಿಂಗೇನ್ ಬೇಕು ಹೇಳು, ಎಲ್ಲ ಮಾಡೋಣ. ಆಯಾಸ ಆಗ್ತಾ ಇದ್ಯಾ? ಮಲ್ಕೊಂಡು ನಿದ್ದೆ ಮಾಡು. ನಾನು ಇಲ್ಲಿದ್ರೆ ನಿಂಗೆ ತೊಂದರೆ ಆಗುತ್ತೆ ಅಂದ್ರೆ ಹೊರಟು ಹೋಗ್ತೀನಿ. ಆದ್ರೆ ನೀನು ಹೀಗೆ ಅಳು ಮುಖ ಮಾಡ್ದಾಗ ಅಲ್ಲ, ನಗುನಗುತ್ತಾ ನನ್ನ ಕಳುಹಿಸಿಕೊಟ್ರೆ ನಾಳೆ ಬೆಳಗಿನ ತನಕ ನಾನು ಬದುಕಿರ್ತೀನಿ. ಈಗಾಗ್ಲೇ 4 ದಿನಗಳಿಂದ ನಾವಿಬ್ರೂ ಜಗಳ ಆಡ್ಕೊಂಡು ಇದ್ದಿದ್ರಿಂದ ನಂಗೆ ಸಾಕಾಗಿ ಹೋಗಿದೆ. ನೀನು ಹೀಗೆ ಅಳ್ತಾ ಇದ್ರೆ ನಂಗೂ ನೋವಾಗುತ್ತೆ ಎಂದು ಹೇಳುತ್ತಾ ಅವಳ ಉತ್ತರಕ್ಕೂ ಕಾಯದೆ ಅವಳನ್ನು ಬಿಗಿದಪ್ಪಿ ಹಿಡಿದುಕೊಂಡು ಮುದ್ದಿಸಿದ್ದ ನಿಹಾಲ್. ದಿಶಾಗೂ ಈಗ ಅವನ ವರ್ತನೆ ಹಿಡಿಸಿತ್ತು. ಅವಳು ಅವನ ಮುಖದತ್ತ ನೋಡಲು ಅವನ ಮುಖದಲ್ಲಿದ್ದ ಆತಂಕ, ಆವೇಗ, ವೇದನೆ ನೋಡಿ ಅವಳು ತುಟಿಯಂಚಿನಲ್ಲಿ ನಗು ಸೂಸುತ್ತಾ ಹೇಳಿದಳು, ಸದ್ಯ ನಿಂಗೆ ಈಗ್ಲಾದ್ರೂ ನನ್ನ ಕಷ್ಟ ಅರ್ಥ ಆಯ್ತಲ್ಲ. ಎಲ್ಲರಿಗೂ ನನ್ನ ತಪ್ಪೇ ಕಾಣಿಸೋದು. ಎಲ್ಲರ ಮುಂದೆ ನಾನೇ ಕೆಟ್ಟವಳಾಗೋದು. ನೀನ್ಯಾವಾಗಲೂ ಸರಿಯಾದವನು, ನಾನು ತಪ್ಪಿತಸ್ಥಳು ಎಂದು ಹೇಳಿದಾಗ ಸಾರಿ ಅಂತ ನಾನಾಗ್ಲೇ ಹೇಳಿದ್ನಲ್ಲ, ಇನ್ನು ನಿನ್ನ ಮುನಿಸು ಇಳಿದಿಲ್ಲ ಅಂದ್ರೆ ನನ್ನ ಕೆನ್ನೆಗೆ ಎರಡು ಕೊಟ್ಬಿಡು. ಆದ್ರೆ ಯಾವತ್ತೂ ನನ್ನ ದೂರ ಮಾಡ್ಬೇಡ, ನಂಗೆ ಸಹಿಸೋಕೆ ಸಾಧ್ಯ ಆಗ್ತಿಲ್ಲ ಚಿನ್ನ. ಕೊನೆಗೂ ಅವಳನ್ನು ಸಮಾಧಾನಪಡಿಸಿದ್ದ ನಿಹಾಲ್. ಅವನ ಒಲವಿಗೆ ಸೋತು ಹೋಗಿದ್ದಳು ದಿಶಾ. ಈಗ ಇಬ್ಬರಿಗೂ ಮುನಿಸು ಇಳಿದಿತ್ತು. ನಿಹಾಲ್ ದಿಶಾ ಇಬ್ಬರೂ ರೂಮ್ನಲ್ಲಿ ಸರಸವಾಡುತ್ತಿದ್ದಾಗ ಮಗಳು ಈಗ ಹೇಗಿದ್ದಾಳೆ, ಅವಳಿಗೆ ಏನಾದರೂ ಬೇಕೇ ಎಂದು ಕೇಳಲು ಬಂದಿದ್ದ ಶರಾವತಿಯವರು ಅಳಿಯ ಮತ್ತು ಮಗಳಿಬ್ಬರೂ ರೂಮ್ನಲ್ಲಿ ತುಂಟಾಟವಾಡುತ್ತಿದ್ದಾರೆ ಎಂದು ಅರಿವಾಗಿ ಅವರ ಮುಖದಲ್ಲಿ ಕಿರುನಗು ಒಂದು ಮಿಂಚಿ ಮಾಯವಾಗಿತ್ತು. ಅವರಿಬ್ಬರ ಏಕಾಂತಕ್ಕೆ ಭಂಗ ತರಲು ಇಚ್ಛಿಸದೆ ಅಲ್ಲಿಂದ ಹಾಗೇ ಹೊರಟು ಹೋಗಿದ್ದರು ಶರಾವತಿ.
ಶರಾವತಿಯವರು ಮನಸೊಳಗೆ ತಮಗೆ ತಾವೇ ಎಂಬಂತೆ ಹೇಳಿಕೊಂಡರು. ಸದ್ಯ 4 ದಿನದಿಂದ ಒಬ್ಬರ ಮುಖ ಪೂರ್ವದಲ್ಲಿದ್ದರೆ ಇನ್ನೊಬ್ಬರ ಮುಖ ಪಶ್ಚಿಮದಲ್ಲಿದ್ದಂತೆ ಇದ್ರು. ಒಬ್ಬರು ಹೇಳಿದ್ದು ಇನ್ನೊಬ್ಬರಿಗೆ ಆಗ್ತಾ ಇರಲಿಲ್ಲ. ದಿನಾ ಕಿತ್ತಾಡ್ತಾ ಇದ್ರು. ಹೀಗೆ ಆದ್ರೆ ಹೇಗೆ ಇವರಿಬ್ಬರು ಸಂಸಾರ ಮಾಡ್ತಾರೋ ಅಂತ ನಂಗೆ ತುಂಬಾ ಟೆನ್ಷನ್ ಆಗ್ಬಿಟ್ಟಿತ್ತು. ಸದ್ಯ ಇವರಿಬ್ಬರು ಸರಿ ಹೋದ್ರೆ ನಂಗಷ್ಟೇ ಸಾಕು ಎಂದು ತಮ್ಮಷ್ಟಕ್ಕೆ ತಾವು ಹೇಳಿಕೊಂಡು ಶರಾವತಿಯವರು ಅಲ್ಲಿಂದ ಹೊರಟು ಹೋಗಿದ್ದರು. ಇತ್ತ ದಿಯಾಗೂ ಕ್ಯೂರಿಯಾಸಿಟಿ ತಡೆಯಲಾಗುತ್ತಿಲ್ಲ. ಈಗಾಗಲೇ ನಾನು ಆ ಟೆಸ್ಟ್ ಕಿಟ್ ಕೊಟ್ಟು ಬಂದು ಒಂದು ಗಂಟೆ ಆಗಿದೆ. ದಿಶಾ ಖಂಡಿತ ಟೆಸ್ಟ್ ಮಾಡಿ ನೋಡಿರ್ತಾಳೆ. ಏನಾಗಿರಬಹುದು ಎಂದು ತಿಳಿಯುವ ಕುತೂಹಲದಿಂದ ದಿಶಾಳ ರೂಮ್ನತ್ತ ಬಂದಾಗ ಅವಳ ತಲೆಯ ತುಂಬ ಸಿಹಿ ಯೋಚನೆಗಳೇ ತುಂಬಿದ್ದವಲ್ಲ. ಅಲ್ಲದೆ ಅವಳು ಅಲ್ಲಿ ನಿಹಾಲ್ನನ್ನು ಕಲ್ಪಿಸಿಕೊಂಡೇ ಇರಲಿಲ್ಲ. ಇನ್ಯಾವುದೋ ಯೋಚನೆಯಲ್ಲಿ ಬಂದಿದ್ದಳಲ್ಲ. ಅವಳು ದಿಶಾಳ ರೂಮ್ನ ಬಾಗಿಲು ತಲುಪಿದ್ದಳು. ಅವಳು ಇನ್ನೇನು ಬಾಗಿಲು ಬಡಿಯುವುದರಲ್ಲಿದ್ದಳು. ದಿಶಾಳ ರೂಮ್ ಮುಚ್ಚಿತ್ತು. ಒಳಗಿನಿಂದ ಪತಿ ಪತ್ನಿಯರ ಮೆಲುಮಾತು, ಪಿಸುದನಿ, ಸರಸ ಸಂಭಾಷಣೆ ಕೇಳಿಸಿತು ದಿಯಾಗೆ. ನಿಹಾಲ್ ಇಂದು ಅತ್ಯಂತ ಖುಷಿಯಿಂದಲೇ ಹೇಳುತ್ತಿದ್ದ, ಇವತ್ತು ನೀನು ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ ಗೊತ್ತಾ? ಈಗ ನಿನ್ನ ಬಾಯಿಂದ ಈ ಸಿಹಿ ಮಾತು ಕೇಳಿಸ್ತಲ್ಲ, ಅಹಂ ಧನ್ಯೋಸ್ಮಿ. ದಿಶು, ಇಷ್ಟು ದಿನ ನೀನು ನನ್ನ ದೂರ ಇಟ್ಕೊಂಡು ಕಾಡಿಸಿದ್ದಕ್ಕೆ ಸರಿಯಾದ ಶಿಕ್ಷೆ ನಿಂಗೆ ನಾನೀಗ ಕೊಡ್ಲೇಬೇಕು. ಎಂದು ನಿಹಾಲ್ ಹೇಳುತ್ತಿರುವುದನ್ನು ಕೇಳಿದ ದಿಯಾ ಸಂತೋಷ ಸಾಗರದಲ್ಲಿ ತೇಲಾಡತೊಡಗಿದಳು. ಅಂದರೆ ದಿಶಾ ಈಗ ತಾಯಿಯಾಗಲಿದ್ದಾಳೆ. ಆ ವಿಷಯವನ್ನ ನಿಹಾಲ್ನೊಂದಿಗೆ ಹಂಚಿಕೊಂಡಿದ್ದಾಳೆ. ಆ ಸಂತೋಷವನ್ನು ಅವರಿಬ್ಬರೂ ಸೆಲೆಬ್ರೇಟ್ ಮಾಡುತ್ತಿದ್ದಾರೆ. ದಿಶಾ ತುಂಬಾ ಜಾಣೆ. ಎಲ್ಲವನ್ನೂ ಯೋಚಿಸಿ ಮಾಡುತ್ತಾಳೆ. ಮೊದಲು ಸಿಹಿ ಸುದ್ದಿಯನ್ನು ತನ್ನ ಪತಿಯೊಂದಿಗೆ ಹಂಚಿಕೊಂಡು ಆಚರಿಸಿಕೊಳ್ಳಬೇಕೆಂಬ ಉದ್ದೇಶಕ್ಕಾಗಿ ಅವಳು ಇಷ್ಟು ಹೊತ್ತು ತಮ್ಮೆಲ್ಲರಿಂದಲೂ ಆ ವಿಷಯವನ್ನು ಮುಚ್ಚಿಟ್ಟಿದ್ದಾಳೆ. ಎಷ್ಟೋ ದಿನಗಳ ವಿರಸದ ಬಳಿಕ ಶುಭ ಸಂದೇಶವನ್ನು ತಿಳಿಸಿ ಪತಿಯೊಂದಿಗೆ ರಾಜಿಯಾಗಿ ಆ ಸಂಭ್ರಮವನ್ನು ಪತಿಯೊಂದಿಗೆ ಹಂಚಿಕೊಳ್ಳುತ್ತಿದ್ದಾಳೆ ಎಂದಾಗ ದಿಯಾಗೆ ಸಂತೋಷದಿಂದ ಎದೆ ಬಿರಿಯುವಂತಾಗಿತ್ತು. ಅವಳಿಗೆ ದಿಶಾಳಿಂದ ವಿಷಯ ತಿಳಿಯುವ ಅವಶ್ಯಕತೆಯೇ ಕಾಣಲಿಲ್ಲ. ಅವಳು ನಸುನಗು ಬೀರುತ್ತಾ ಅಲ್ಲಿಂದ ಹೊರಟು ಹೋದಳು. ಆದರೆ ದಿಯಾ ಅಂದುಕೊಂಡಂತೆ ಏನೂ ನಡೆದಿರಲಿಲ್ಲ. ದಿಶಾ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಕೊಂಡಿರಲಿಲ್ಲ. ಅವಳು ಟೆಸ್ಟ್ ಮಾಡಿಕೊಳ್ಳಬೇಕು ಎಂದುಕೊಂಡಿರುವಾಗಲೇ ನಿಹಾಲ್ ಅಲ್ಲಿಗೆ ಆಗಮಿಸಿದ್ದರಿಂದಾಗಿ ಅವಳಿಂದ ಆ ಕೆಲಸ ಮಾಡಲು ಸಾಧ್ಯವಾಗಿರಲಿಲ್ಲ. ಮುನಿಸಿಕೊಂಡಿದ್ದ ಪತಿ ಪತ್ನಿ ಇಬ್ಬರೂ ರಾಜಿಯಾಗಿದ್ದಾರಲ್ಲ. ಅವನು ತನ್ನನ್ನು ಹೊಗಳಿದಾಗ, ತನ್ನ ಒಲವನ್ನು ಅವನ ಬಳಿ ನಿವೇದಿಸಿಕೊಂಡಾಗ ಅವಳು "I love you Nihal, I love you so much" ಎಂದು ಹೇಳಿದ್ದು ಮಾತ್ರವಲ್ಲ, ಅವನನ್ನು ಮುದ್ದಿಸಿದ್ದಳು. ಆಗ ಸಂತುಷ್ಟನಾದ ನಿಹಾಲ್ ಪತ್ನಿಯ ಬಳಿ ಹೇಳಿಕೊಳ್ಳುತ್ತಿರುವುದನ್ನು ದಿಯಾ ಕೇಳಿಸಿಕೊಂಡಿದ್ದಳಷ್ಟೇ. ಈಗ ಕೆಲವು ದಿನಗಳಿಂದ ಅವರಿಬ್ಬರ ಮಧ್ಯೆ ಎದ್ದಿದ್ದ ಮುನಿಸು ಇಳಿದಿತ್ತು. ಕೊನೆಗೂ ಅವಳನ್ನು ಸಮಾಧಾನಿಸಿ ಅವಳನ್ನು ಮುದ್ದಿಸುವುದು ಮಾತ್ರವಲ್ಲ, ಅವಳಿಂದ ಮುತ್ತು ಕದ್ದು ಸಂತೃಪ್ತನಾಗಿ ಅಲ್ಲಿಂದ ಹೊರಟಿದ್ದ ನಿಹಾಲ್. ದಿಶಾಳ ರೂಮ್ ಬಳಿಯಿಂದ ಹೊರಟಿದ್ದ ದಿಯಾ ದೊಡ್ಡಮ್ಮನ ಬಳಿ ಏನೋ ಮಾತಾಡುತ್ತಿದ್ದಳು. ಆಗ ಅಲ್ಲಿಗೆ ಬಂದ ಶರಾವತಿಯವರು ಮಗಳ ಬಳಿ ಹೇಳಿದರು, ದಿಯಾ ಪುಟ್ಟಿ, ನೀನು ಇಲ್ಲೇನ್ ಮಾಡ್ತಿದ್ದೀಯಾ?
ಅಲ್ಲಿ ಅಳಿಯಂದಿರು ಆಗಿಂದ ನಿನ್ನ ಹುಡುಕ್ತಾ ಇದ್ರು. ನಾನು ಅರ್ಜೆಂಟಾಗಿ ದಿಯಾ ಹತ್ರ ಏನೋ ಕೇಳಬೇಕು, ಪ್ಲೀಸ್ ಅವಳನ್ನ ಕಳಿಸಿಕೊಡ್ತೀರಾ ಅಂತ ನನ್ನ ಹತ್ರ ಹೇಳಿದ್ದ. ನಾನು ಆಗಿಂದ ನಿನ್ನ ಹುಡುಕ್ತಾ ಇದ್ದೆ, ನೀನು ಎಲ್ಲೂ ಕಾಣಸಿಗಲಿಲ್ಲ. ಅವನು ಮಹಡಿ ಮೇಲೆ ರೂಮ್ನಲ್ಲಿ ಇರ್ತಾನಂತೆ. ಅವನು ಹೇಳೋದು ನೋಡಿದ್ರೆ ಅವನಿಗೇನೋ ಪರ್ಸನಲ್ ಆಗಿ ನಿನ್ನ ಹತ್ರ ಹೇಳೋದಿದೆ ಅಂತ ನಂಗನ್ನಿಸ್ತು. ಹೋಗಿ ಅವನ ಹತ್ರ ಏನು ಅಂತ ವಿಚಾರಿಸ್ಕೊಂಡು ಬಾ ಪುಟ್ಟ ಎಂದು ತಾಯಿ ಹೇಳಿದಾಗ ಅವಳೆದೆ ದಸಕ್ಕೆಂದಿತು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.